ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಏನೇನು ಕಾರ್ಯಗಳನ್ನು ಮಾಡ್ತಾನೆ, ಅದರಲ್ಲಿ ಮನುಷ್ಯನ ಶಕ್ತಿ ಇರುತ್ತಾ ಅಥವಾ ದೇವರ ಶಕ್ತಿ ಇರುತ್ತಾ, ಯಾವ ಶಕ್ತಿನ ಬಳಸ್ಕೊಂಡು ಅವನು ಹೆಚ್ಚಿನ ಶಕ್ತಿಯನ್ನು ಪಡಿತಾನೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾಕಂದರೆ ಹೋಮ ಹವನಾದಿಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ದೈವಕ್ಕೆ ಅರ್ಘ್ಯವನ್ನು ಸಲ್ಲಿಸ್ತೇವೆ, ಅವರಿಗೆ ಶಕ್ತಿ ದೊರೆಯುತ್ತೆ ಅಲ್ವಾ. ಹಾಗಿದ್ದಾಗ ಒಬ್ಬ ತಾಂತ್ರಿಕನಿಗೆ ಯಾವುದೇ ಕಾರಣಕ್ಕೂ ಸಕಾರಾತ್ಮಕ ದೈವಶಕ್ತಿಯನ್ನು ಪೂಜಿಸ್ಲಿಕ್ಕೆ ಪ್ರಾರ್ಥಿಸ್ಲಿಕ್ಕೆ ಮನಸ್ಸಿರೋದಿಲ್ಲ. ಒಂದು ವೇಳೆ ತಾಂತ್ರಿಕ ಶಕ್ತಿಯನ್ನು ಪೂಜಿಸ್ಕೊಂಡು ಸಕಾರಾತ್ಮಕ ಶಕ್ತಿಯನ್ನು ಪೂಜಿಸ್ತೀನಿ ಅಂದ್ರೂ ಪ್ರಾರ್ಥಿಸ್ತೀನಿ ಅಂದ್ರೂ ಮಂತ್ರವನ್ನು ನಾನು ಹೇಳ್ಕೋತೀನಿ ಅಂತಂದ್ರೂ ದೇವರ ಅನುಗ್ರಹ ಸಿಗೋದು ನೂರರಲ್ಲಿ ತೊಂಬತ್ತು ಪ್ರತಿಶತ ಇರೋದಿಲ್ಲ. ಏಕೆಂದರೆ ಅವರ ವೇವ್ಸ್ ಬೇರೆ, ಅವರ ಸಕಾರಾತ್ಮಕ ಶಕ್ತಿ ಬೇರೆ, ಅವರ ಒಂದು ಸಂಪರ್ಕ ಆಗ್ತಕ್ಕಂತಹ ವಿಧಾನಕ್ಕೆ ವಾತಾವರಣ ಬೇರೆ. ಆದರೆ ತಾಂತ್ರಿಕ ಏನು ಮಾಡ್ತಾನೆ, ಪ್ರಾಣಿಗಳ ಬಲಿ ಕೊಡೋದು, ಆ ದೂಷಿತ ಕೆಟ್ಟ ವಾತಾವರಣ, ಸುತ್ತೋಗಿರ್ತಕ್ಕಂಥ ಮನುಷ್ಯನ ಹೆಣ ನೆಣ, ಇದೇನೇ ಏನೇನು ಬಳಸ್ತಾರೆ, ಏನೇನು ಕರ್ಮ, ಆ ವಾತಾವರಣ ದುರ್ಗಂಧದಿಂದ ಕೂಡಿರುತ್ತೆ. ಹಾಗೆಯೇ ಆತ್ಮದ ಹಾವಳಿ, ಆತ್ಮದ ಹಾವಳಿ ನೀವು ಗಮನಿಸಿ, ಯಾವ ಕೆಟ್ಟ ಶಕ್ತಿಯನ್ನು ಬಿಟ್ಟಿರ್ತಾರೆ ಅಂತ ಸಂದರ್ಭದಲ್ಲಿ ಅವುಗಳು ಕೆಟ್ಟ ವಾಸನೆಯಿಂದ ಕೂಡಿರ್ತವೆ. ಚರಂಡಿ ವಾಸನೆ ಬರುತ್ತಲ್ಲ, ಆ ಥರ ಕೊಳಕು ವಾಸನೆ, ಈ ಸಿಗ್ರೆಟ್ ಬೀಡಿ ವಾಸನೆ, ಈಗ ಸಿಲಿಂಡರ್ ಗ್ಯಾಸ್ ಬಳಸ್ತಿರಲ್ಲ ಆ ಥರದ ಗ್ಯಾಸ್ ವಾಸನೆ, ಹಾಗೆ ಸೀಮೆಣ್ಣೆ ಇತ್ಯಾದಿ ಸ್ಮೆಲ್ ಬರುತ್ತಲ್ಲ ಅದರ ವಾಸನೆ, ಮತ್ತು ಯಾವ್ದಾದ್ರು ಕೊಳೆತ ಹಣ್ಣುಗಳೇನು ವಾಸನೆ ಬರ್ತಾವೆ ಆ ಥರದ ಕೊಳೆತ ಹಣ್ಣುಗಳ ವಾಸನೆ, ಅಶುದ್ಧ ಅಶುದ್ಧ ಅಶುದ್ಧ. ಈ ರೀತಿಯಾಗಿ ಅಶುದ್ಧವಾಗಿರ್ತಕ್ಕಂಥ ಕಾರಣದಿಂದ ದೈವಶಕ್ತಿಯನ್ನ ಪ್ರಾರ್ಥನೆ ಮಾಡಿದ್ರು ಪೂಜೆ ಮಾಡಿದ್ರು ಅವನಲ್ಲಿರ್ತಕ್ಕಂಥ ಸೂಕ್ಷ್ಮ ತರಂಗಗಳೇನಿದೆ ಅದನ್ನು ದಾಟಿನೇ ಹೋಗಕ್ಕಾಗಲ್ಲ ಮಂತ್ರ ಮೇಲಕ್ಕೆ. ಈಗ ಭಗವಂತ ಕರೆದಾಗ ಬರಬೇಕು ಕರುಣಾಕರ, ಅವನಿಗೂ ಹಕ್ಕಿರುತ್ತೆ, ಅವನು ಭಗವಂತನ ರಚನೆನೇ. ಆದ್ರೆ ಅವ್ನು ನಾನು ಕರಿತೀನಿ ಅಂದ್ರೂ ಆ ವೇವ್ಸ್ ಅಡ್ಡಿ ಮಾಡ್ಬಿಡ್ತಾವ, ಆಗೋದಿಲ್ಲ ಅಶುದ್ಧ ಇದ್ದಾಗ ಅಲ್ವಾ. ಈಗ ಅಲ್ಲೊಂದು ಯಾವುದೋ ಒಂದು ಪನ್ನೀರಿನ ಕೊಳ ಇದೆ, ನೀವು ಒಂದು ಕಾಡನ್ನು ದಾಟ್ಕೊಂಡು ಹೋಗ್ಬೇಕು ಇಲ್ಲಿಂದ. ಆ ಕಾಡೇನಾಗ್ತಾ ಇದೆ, ಭೂಮಿ ಅಲಗ್ದಾಗ ಅಲಗ್ದಾಗ ಹಿಮ ಆಡ್ದಾಗ ಈಗ ಆಡ್ತಾ ಇದೆ. ಎಲ್ಲಿ ನೀವು ಕರೆಕ್ಟಾಗಿ ನಡ್ಕೊಂಡು ಹೋಗ್ಲಿಕ್ಕಾಗತ್ತೆ? ಆ ಪನ್ನೀರಿನ ಕೊಳದಲ್ಲಿ ಪನ್ನೀರನ್ನು ತರ್ಲಿಕ್ಕಾಗತ್ತಾ ನಿಮಗೆ?
ಹಿಮದಂಗೆ ಹಿಂಗೆ ಆಡ್ತಾ ಇದೆ ಭೂಮಿ, ನೀವು ಹೋಗ್ಲಿಕ್ಕಾಗೋದಿಲ್ಲ. ಇವನ್ ಇವನ ಆ ಒಂದು ಈ ವೈಬ್ರೇಷನ್ ಮಂಡಲ ಇರುತ್ತಲ್ಲ ಒಳಗಡೆ ಸೂಕ್ಷ್ಮ ಶರೀರದ ತರಂಗಗಳು, ಅದು ಅದನ್ನ ದಾಟಿ ಹೋಗೋದಕ್ಕೆ ಆಗೋದಿಲ್ಲ ಭಗವಂತನ ಹತ್ರಕ್ಕೆ. ಅವನು ಜಪ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ. ಈ ಕಾಯ್ದ ಹಂಚಿಗೆ ಅಥವಾ ಯಾವುದೋ ಕಾಯ್ದಿರ್ತಕ್ಕಂಥ ಕಬ್ಬಿಣಕ್ಕೆ ಒಂದೊಂದು ಹನಿನ ಚಿಟ್ಕು ಚಿಟ್ಕು ಅಂತ ನೀರನ್ನ ಹಿಂಗೆ ಎರಚ್ತಾ ಚಿಮ್ಕಿಸ್ತಾ ಹೀಗೆ ಅದು ತಣ್ಣಗೆ ಮಾಡುತ್ತಾ? ಆ ಕಬ್ಬಿಣ ಕಾದಿರುತ್ತಲ್ವಾ, ಅದನ್ನು ತಣ್ಣಗೆ ಮಾಡುತ್ತಾ? ಹಿಂಗೆ ನೀರು ಸಿಂಪಡಣೆ ಮಾಡ್ದಂತೆ. ಯಾಕಂದ್ರೆ ಅದರ ಶಕ್ತಿ ಅಗಾಧ, ಕಾಯ್ದಿರೋ ಕಬ್ಬಿಣದ್ದು, ಇದು ನೀರು ಸ್ವಲ್ಪ. ಹಾಗೆ ಮನುಷ್ಯ ಕೊಳಕು ವಾತಾವರಣದಲ್ಲಿದ್ದು ದೈವಶಕ್ತಿಯನ್ನು ಪೂಜಿಸಿ ಪ್ರಾರ್ಥಿಸಿ ಆರಾಧನೆ ಮಾಡಿ ಶಕ್ತಿಯನ್ನ ಪಡಿಲಿಕ್ಕೆ ಆಗೋದಿಲ್ಲ, ಸಾಧ್ಯ. ಆ ರೀತಿಯಾಗಿ ಓ ಆ ರೀತಿಯಾಗಿ ಯಾವ್ಯಾವ್ದು ದೇವ್ರನ್ನ ಪೂಜೆ ಮಾಡ್ತೀವಿ ನಾವು ಅನ್ಬೋದು ಯಾರು ಈ ವಿಡಿಯೋ ನೋಡಿದವರು. ಆ ಥರ ಪೂಜೆ ಮಾಡ್ತಾರೆ, ದೇವ್ರನ್ನ ಹೋಲಿಸ್ಕೊಂಡಿದ್ದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸುಳ್ಳದು. ಅವ್ರಿಗೆ ಒಲ್ದಿರೋದು ಬೇರೆ ಯಾವ್ದಾದ್ರು ದುಷ್ಟ ಶಕ್ತಿ ದೇವ್ರ ಹೆಸರಲ್ಲಿ. ಆ ಕೊಳಕು ವಾತಾವರಣದಲ್ಲಿ ಭಗವಂತ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಇರ್ತಕ್ಕಂಥ ದೇವಸ್ಥಾನನೇ ಬಿಟ್ಟು ಹೋಗ್ತಾರೆ. ಯಾವ ದೇವಸ್ಥಾನದಲ್ಲಿ ಅಶುದ್ಧತೆ ನಡೆಯುತ್ತೆ, ಅನಾಚಾರಗಳು ನಡೆಯುತ್ತೆ, ಅಧರ್ಮಗಳು ನಡೆಯುತ್ತೆ, ಕೊಳಕು ನಡೆಯುತ್ತೆ, ಹಾನಿ ನಡೆಯುತ್ತೆ, ಅಂಥ ಜಾಗದಲ್ಲಿ ದೇವ್ರು ವಾಸ ಮಾಡೋದಿಲ್ಲ. ಅದಕ್ಕೆ ದೇವ್ರಿಗೆ ಯಾಕೆ ಕೋಟೆ, ದೇವ್ರಿಗೆ ಯಾಕೆ ದೇವಸ್ಥಾನ, ದೇವ್ರಿಗೆ ಯಾಕೆ ಅಷ್ಟು ದೊಡ್ಡ ದೊಡ್ಡ ಕಲ್ಲಿನ ಆ ಕೋಟೆ ನಿರ್ಮಾಣ ಮಾಡಬೇಕು, ಅದಕ್ಕೆ ಗುಂಬ ಬೇರೆ ಕಳಸ ಬೇರೆ ನಿರ್ಮಾಣ ಮಾಡಬೇಕು, ದೇವ್ರಿಗೇನು ಭಯ ಆಗತ್ತಾ ಅಂತ ಕೇಳ್ತಾರಲ್ವಾ ಜನ ಬುದ್ಧಿವಂತರು. ಕೇಳಲಿ, ಇದ್ರಲ್ಲಿ ತಪ್ಪೇನಿಲ್ಲ, ಅವ್ರು ಕೇಳೋದ್ರಲ್ಲಿ ಅರ್ಥ ಇದೆ ಅಲ್ವಾ. ದೇವರು ಸರ್ವಂತರ್ಯಾಮಿ ಸರ್ವಶಕ್ತ, ಭಗವಂತನಿಗೆ ಯಾಕೆ ಬೇಕು ಕೋಟೆ? ಪಾಪ ನಿಮ್ಮನ್ನೆಲ್ಲ ಜನ್ಮ ಕೊಟ್ಟು ಇಲ್ಲಿ ಹುಟ್ಸ್ ಬಿಟ್ಬಿಟ್ಟಿತ್ತಲ್ಲ, ನೀವು ಹೇಗೆ ಬದುಕ್ತಾ ಇದ್ದೀರಿ? ಏನು ಶುದ್ಧವಾಗ ಇದ್ದೀರಿ? ಶುದ್ಧವಾಗಿದ್ರೆ ಅವ್ರಿಗೆ ಯಾವ ಕೋಟೆನೂ ಬೇಕಾಗಿಲ್ಲ ಅವ್ರಿಗೆ. ಶುದ್ಧವಾಗಿದ್ರೆ ಜೀವಗಳಲ್ಲೆಲ್ಲ ಈ ಸತ್ಯುಗದ ಆಚರಣೆಗಳಿರ್ತಾವೆ, ಹಾಗಾಗಿ ಎಲ್ಲೂ ಇಲ್ಲ. ಅಲ್ಲಿ ಬೇಕಾದ್ರೆ ನೋಡಿ ನೀವು ಯಾವ ಥರದ ದೇವಸ್ಥಾನಗಳ ಇದಿಲ್ಲ. ಅವ್ರ ಲೋಕ ಇದೆ, ಖಂಡಿತ ಇದೆ, ಅವ್ರ ಸ್ಥಾನ ಅಂತ ಖಂಡಿತ ಇದೆ. ಆದರೆ ಈ ಥರ ಇಲ್ಲ. ಯಾಕೆ ಅವ್ರಿಗೆ ಆ ಥರ ಕೋಟೆ, ಯಾಕೆ ಆ ರೀತಿಯಾಗಿ ಬಾಗಿಲು? ನಾರಾಯಣನನ್ನು ಆಡ್ಕೆತಾ ಇರ್ತಾರೆ. ಓ ಲೋಕರಕ್ಷಕ ಜಗತ್ಪಾಲಕ ವೆಂಕಟರಮಣ ಗೋವಿಂದ ಗೋವಿಂದ ಅಂತಾರೆ. ಆ ಗೋವಿಂದಂಗೆ ಏಳು ಬಾಗ್ಲಂತೆ. ಬ ಅಂತನಿಗೆ ಯಾಕಪ್ಪ ಬಾಗ್ಲು ಬೇಕು ಅಂತ ಕರೀತಾರೆ. ಏನು ಲೋಕದ ರಚನೆ ಬಗ್ಗೆ ನಿಮಗೆ ಗೊತ್ತಾ? ಯಾವ್ಯಾವ ಲೋಕದಲ್ಲಿದ್ದಾರೆ, ಯಾವ ಸ್ಟ್ರೆಂತ್ ಇದ್ದಾವೆ, ಅಲ್ಲಿಂದ ಅಲ್ಲಿಗೆ ಎಷ್ಟು ನದಿಗಳು ಬರ್ತಾವೆ, ಎಷ್ಟು ಲೋಕಗಳು ಬರ್ತಾವೆ, ಎಷ್ಟು ಸಾಗರಗಳು ಬರ್ತಾವೆ, ಎಷ್ಟು ಕಣ್ಣಿಗೆ ಕಾಣದಿರ್ತಕ್ಕಂಥದ್ದು ಬರುತ್ತೆ, ಆ ರೀತಿಯಾಗಿ ಏನು ರಚನೆ ಮಾಡ್ಕೊಂಡಿದ್ದಾರೆ, ಅಲ್ಲಿ ಯಾರ್ಯಾರಿದ್ದಾರೆ, ಏನೇನಂತ ನಿಮ್ಗೆ ಗೊತ್ತಾ?
ಇಲ್ಲಿ ದೇವ್ರ ಕೋಟೆ ಇರುತ್ತಲ್ವಾ, ಕಲ್ಲಿನಿಂದ ನಿರ್ಮಾಣ ಮಾಡಿ ನಮ್ಮ ಪೂರ್ವಜ ಶ್ರೇಷ್ಠರೆಲ್ಲ ಮಾಡಿರ್ತಕ್ಕಂಥದ್ದೆಲ್ಲ ಇದೆ ಅಲ್ವಾ? ಅದು ಈ ಕಾರಣಕ್ಕೆ ಮನುಷ್ಯ ಏನೇನಾದ್ರು ಆಚರಣೆ ಮಾಡ್ಕೊಳ್ಳಿ, ಅವರಿಗೆ ಅವರು ಅಲ್ಲಿರೋ ವಾಸಕ್ಕೆ ಅಡ್ಡಿ ಆಗಬಾರ್ದು, ಆ ಥರದ ಅಪಚಾರಗಳು ಯಾವುದು ಆಗಬಾರ್ದು. ಮನುಷ್ಯ ಏನೋ ಬುದ್ಧಿ ಹಾಳು ಮಾಡ್ಕೊಂಡು ಮಾಡ್ಕೊಳ್ತಾ ಇರ್ತಾರೆ ಹೇಗೇಗೋ, ಅದರಿಂದ ದುಷ್ಟ ವಾತಾವರಣ ನಿರ್ಮಾಣ ಆಗಬಾರ್ದು. ಅದರಿಂದಾಗಿ ಅದಕ್ಕೆ ಅವರು ಅವರ ಆ ಟೈಮಲ್ಲಿದ್ದಂಥ ಸಕ್ಷಮ ಒಂದು ಸ್ಥಿತಿ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ಕೊಂಡು, ಭಗವಂತ ನೀನು ಇಲ್ಲಿರು, ನಾವು ದೂಷಿತ ಆಗಿದ್ದೀವಿ, ಏನೇನೋ ಮಾಡ್ಕೋತೀವಿ, ಆ ಹಾಗಾಗಿ ಯಥಾಶಕ್ತಿಮತಿ ನಾವು ನಮ್ಮ ಮನೆಗಳಲ್ಲಿ ಏನೇನು ಕಾರ್ಯ ಮಾಡ್ತೀವಿ. ಹಾಗಾಗಿ ನೀನು ಪವಿತ್ರವಾ, ನೀನು ಪವಿತ್ರ, ನೀನು ಸಕಾರಾತ್ಮಕ, ನೀನು ಪೂಜಾಗೃಹ ಅನ್ನೋದಕ್ಕಿಂತ ನೀನು ದೇವಸ್ಥಾನ, ಇಲ್ಲಿ ನೀನು ವಾಸಿರು ಅಂತೇಳಿ ಮಾಡಿದ್ದಾರೆ ಅಲ್ವಾ? ಹಾಗಿದ್ದಾಗ ಅವನು ಅಷ್ಟು ಕಲುಷಿತ ಇದು ಮಾಡ್ಕೊಬಿಟ್ಬಿಟ್ಟು ಭಗವಂತನ ನಾಮ ಜಪ ಮಾಡಿದ್ರಾಗತ್ತಾ? ಆ ಅಲ್ಲಿ ಏನೇನೋ ಸಾಧನೆ ಮಾಡ್ತೀನಿ ಅಂತ ಮಣಿ ಇಟ್ಕೊಂಡು ಎಲ್ಲ ಜಪ ಮಾಡಿದ್ರೆ ಬಂದ್ಬಿಡುತ್ತೆ, ಶಕ್ತಿ ಸಿಗುತ್ತಾ? ಸಿಗೋದಿಲ್ಲ. ಆಗ ಬೇರೆ ಶಕ್ತಿ ಆ ಸಿಕ್ಕದ ಸರಿಯಾಗಿ ಬಕರ ಅನ್ಕೊಂಡು ಬೇರೆ ಶಕ್ತಿ, ನಾನೇ ದೇವರು, ದೇವ್ರದ್ದೆಲ್ಲ ನಟನೆ ಮಾಡ್ಲಿಕ್ಕೆ ಬರುತ್ತೆ ಅವಾಗಲಿ ಎಲ್ಲ ನೋಡ್ಕೊಂಡಿರ್ತಾ, ದೇವ್ರು ಹೇಗೆ ಮಾತಾಡ್ತಾರೆ, ದೇವ್ರು ಹೇಗೆ ಆಚರಣೆ ಮಾಡ್ತಾರೆ, ಆತ್ಮಗಳು ಹೇಗೆ ರಚನೆ ಮಾಡ್ತಾರೆ. ಯಾಕೆಂದ್ರೆ ಭಗವಂತನ ಸಮ್ ಇದು ಈ ಒಂದು ಸಂತಾನ, ಆ ಯಾರು ಎಂಥದ್ದೇ ಗುಣಲಕ್ಷಣಗಳು ಇರಲಿ, ಅವ್ರು ಏನೇನು ಆಚರಣೆ ಮಾಡ್ತಾರೆ ಎಲ್ಲ ಗೊತ್ತಿರುತ್ತೆ. ಗೊತ್ತಿಲ್ಲದಿರ್ತಕ್ಕಂಥವ್ರು ಯಾರಿದ್ದಾರೆ? ಭಗವಂತನ ರಚನೆ ಹೊರತಾಗಿ ಯಾರೂ ಇಲ್ಲ. ಹಾಗಾಗಿ ಭಗವಂತನ ಗುಣಲಕ್ಷಣಗಳು ಹೇಗಿರ್ತಾವೆ ಗೊತ್ತಿರುತ್ತೆ, ನೋಡ್ಕೊಂಡಿರ್ತಾವೆ. ಹಾಗಾಗಿ ಏನು ಮಾಡ್ತಾವೆ ಆ ಥರ ನಟ್. ಆದರೆ ಈ ಭಕ್ತನಿಗೆ ಗೊತ್ತಿರ್ಬೇಕಲ್ಲ ಇದೇ ರೀತಿಯಾಗಿ ನಟ್ ಏನು ನಡ್ಕೋತಾರೆ ಅಂತ. ಅವನಿಗೆ ಮುಂಚಿತವಾಗಿ ಪ್ಲಾನಿಂಗ್ ಕೊಟ್ಬಿಟ್ಟು brain wash and then what next, ಆ ಭಗವಂತ ಹೇಗಿರ್ತಾನೆ ಎಂಬತಕ್ಕಂಥ ಗುಣಲಕ್ಷಣಗಳು ಯಾರು ಹೇಳಿದ್ರೆ ಕೇಳಿಸೋದು, ಎಲ್ಲಾದ್ರೂ ಅವನಿಗೆ ಕಲ್ಪನೆ ಕೊಡೋದು, ಅಥವಾ ಈ ರೀತಿಯಾಗಿ ದೇವ್ರು ಇರ್ತಾರೆ ಅಂತ ಮೊದಲೇ ಹೇಳ್ಬಿಡ್ದು. ಅವನು ಅವನು ಬ್ರೈನ್ ವಾಶ್ ಮಾಡಿ ಆ್ಯಂಡ್ then next ಅವನಿಗೆ ಎಲ್ಲ ಕೂಡ ಫಿಕ್ಸ್ ಮಾಡಿ, ವಿಷಯಗಳನ್ನು ಫಿಕ್ಸ್ ಮಾಡಿ ನಂತರದಲ್ಲಿ ಅವ್ನು ಜಪ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಗೇನು ಮಾಡ್ತಾನೆ, ಆ ನಾನೇ ದೇವರು. ಆ ಕನಸಲ್ಲಿ ಹಿಂಗೆ ಕಾಣಿಸ್ಕೊಂಡಿರ್ತಾರಲ್ವ, ಅವ್ರಿಗೆ ಹೇಗೆ ಹೇಗೆ ಬೇಕಾಗಿ ಕಾಣಿಸ್ಕೊಂಡಿರ್ತಾರೆ ಅದೇ ರೀತಿಯಾಗಿ ಬಂದ್ಬಿಡ್ತಾರೆ ಇವ್ರು. ಆ ಸಂದರ್ಭದಲ್ಲಿ ಏನಾಯ್ತು, ಆ ನಾನು ದೇವರನ್ನ ಹೋಲ್ಸ್ಕೊಂಡಿದ್ದೇನೆ, ಇನ್ಯಾರು ನನ್ನೇನು ಮಾಡೋಕ್ಕಾಗೋದಿಲ್ಲ. ಈ ರೀತಿಯಾದಂಥ ಭ್ರಮೆ, ದುಷ್ಟಶಕ್ತಿನೂ ಇದೆ, ಈ ಕಡೆ ದೈವಶಕ್ತಿನೂ ಇದೆ. ಇಲ್ಲಿದ್ರೆ ನಾನು ಉಳ್ಕೊಳಕ್ಕೆ, ನೀವು ಖಂಡಿತ ಉಳ್ಕೊಳಕ್ಕೆ ಸಾಧ್ಯ ಇಲ್ಲ ತಂತ್ರ ಮಾಡ್ತಕ್ಕಂಥವ್ರು. ಪೂರ್ವಜನ್ಮದ ಪುಣ್ಯ ಇದೆಯಲ್ಲ, ಅದಕ್ಕೋಸ್ಕರ ದೇಹ ಇನ್ನು ಜೀವಿತವಾಗಿರುತ್ತೆ. ಈಗಿನ ಕಾರ್ಯ ನೀವೇನು ಮಾಡ್ತೀರಲ್ಲ ಅದಕ್ಕೆ ಮುಂದಕ್ಕೆ ನಿಮಗೆ ಬಲಿ ತಗೊಳ್ಳುತ್ತೆ, ನಿಮ್ಮನ್ನ ಲೆಕ್ಕಾಚಾರ ಮಾಡುತ್ತೆ. ಯಾರನ್ನು ಕೆಟ್ಟ ಕೆಡಕು ಮಾಡಿದ್ರೆ ಇದು ಮಾಡೋದಿಲ್ಲ. ಈಗ ನಿಮಗೆ ಬೇಕಾದ್ರೆ ಯಾರಾದ್ರೂ ತಗೊಂಡು ಪಟ್ಟ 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 ಹೊಡಿಲಿ ಸರಿಯಾಗಿ, ನಿಮಗೆ ನಿಮಗೆ ನೋವಾಗುತ್ತೆ ಅಲ್ವಾ? ನೀವು ಯಾಕೆ ಸಹಿಸ್ಕೋತೀರಾ? ಅಯ್ಯ ನೀನು ನನಗೆ ಹೊಡಿತೀಯ ಅಂತ ತಿರ್ಗಿ ನೀವು ಹೊಡೆದೇ ಹೊಡಿತೀರ ಅಲ್ವಾ? ತಂತ್ರದವನಾದ್ರೇನು ಮಂತ್ರದವನಾದ್ರೇನು ಎಲ್ಲರಿಗೂ ನೋವೇ ಆಗೋದು. ಹಾಗಾಗಿ ಯಾರು ನೋವು ಮಾಡ್ತಾರೆ ಅವರಿಗೆ ತಿರುಗಿ ನೋವನ್ನೇ ಕೊಡ್ತಕ್ಕಂಥದ್ದು ವಿಧಿ ನಿಯಮ. ಪೂರ್ವಜನ್ಮದ್ದೇನಾದ್ರು ಇದ್ರೆ ಪ್ರೊಟೆಕ್ಟ್ ಮಾಡ್ತಾರೆ, ದೈವಶಕ್ತಿ ಅಂತೂ ಖಂಡಿತ ಅವ್ರಿಗೆ ಸಿಗೋದಿಲ್ಲ.
ದೈವವನ್ನು ಒಲಿಸ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಆಗೋದಿಲ್ಲ. ನೀನು ಕೆಟ್ಟ ಕೆಲಸ ಮಾಡ್ತಾರೋ ನಾನು ನಿನ್ನನ್ನು ಪ್ರೊಟೆಕ್ಟ್ ಮಾಡ್ತೀನಿ ಅಂತ ಬಂದ್ಬಿಡ್ತಾರ ದೇವರು. ಎಲ್ಲಿ ಯಾರ ಮನೆಯಲ್ಲಿ ಸ್ವಲ್ಪ ಅಧರ್ಮ ಇರುತ್ತೆ ಅಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಉಂಟಾಗ್ಬಿಡ್ತವೆ, ಜಗಳ ಮಾಡ್ತಾರೆ, ಕಾದಾಟ ಆಗುತ್ತೆ, ಆಸ್ತಿ ಪಾಸ್ತಿ ಕಳ್ಕೋತಾರೆ, ಹಣ ಕಳ್ಕೋತಾರೆ, ಹೆಸರು ಕೀರ್ತಿ ಕಳ್ಕೋತಾರೆ. ಸ್ವಲ್ಪ ಒಂದೊಂದು ಎರಡೆರಡು ಜನರಲ್ಲಿ ಅಪಚಾರಗಳಾದರೆ ಮನೆಯಲ್ಲಿ, ಆ ಮನೆಯಲ್ಲೇ ಹಾಗೆ ಅವರು ಸಹಿಸ್ಕೊಳ್ಳೋದಿಲ್ಲ ಅಂತಂದ್ರೆ ಅಂಥ ಕಲುಷಿತ ವಾತಾವರಣಕ್ಕೆ ಅವನು ಹಿಂಗೆ ತತಸ್ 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 ಅಂತ ಶಕ್ತಿಗೊಳಗೆ ಬರೋದಿಲ್ಲ ಅವರು. ಅದು ಸುಮ್ಮನೆ ಭ್ರಮೆ, ಅವರೆಲ್ಲ ಹೇಳ್ತಕ್ಕಂಥದ್ದೆಲ್ಲ ಏನಿರ್ತವೆ ಅದೆಲ್ಲ ಭ್ರಮೆ. ಹಾಗಾಗಿ ಅವ್ರಿಗೆ ಶಕ್ತಿ ಎಲ್ಲಿಂದ ಸಿಗುತ್ತೆ? ಹಾಗಾದರೆ ಯಾವೊಬ್ಬ ಮನುಷ್ಯ ಭಗವಂತನ ಪೂಜೆ ಕೈಕರ್ಯ ಜಪ ತಪಾದಿಗಳನ್ನು ಮಾಡಿರ್ತಾನೆ ಅಂಥವ್ರು ಹಿಂದೆ ಬಿದ್ದುಬಿಡ್ತಾರೆ. ಅವ್ರ ಶಕ್ತಿ ಕದಿಯೋಣ, ಅವರ ಆಹಾರ ಸೇವನೆ ಏನು ಮಾಡ್ತಾರೆ, ಆಹಾರ ಆಹಾರದ ಶಕ್ತಿನ ಬಳಕೆ ಮಾಡ್ಕೊಳ್ಳೋಣ, ಅವ್ರೇನು ಪೂಜೆ ಇತ್ಯಾದಿ ಇದೆಲ್ಲ ಏನು ಮಾಡ್ತಾರೆ ಅದ್ರ ಫಲ ನಾವು ತಗೊಳ್ಳೋಣ. ಅದು ವಿಧಾನಗಳವು ಗೊತ್ತಿರ್ತವೆ. ಈ ಥರದ ವಿಧಾನದಲ್ಲಿ ಮನುಷ್ಯನ ಶಕ್ತಿಯನ್ನು ಕಬಳಿಸ್ತಕ್ಕಂಥದ್ದು ದೇವರ ಶಕ್ತಿ ಖಂಡಿತ ಸಿಗೋದಿಲ್ಲ. ಎಷ್ಟು ಜನ ಹೇಳ್ತಾರೆ ಅವ್ರು ಬಂಧನ ಮಾಡ್ಬಿಟ್ಟು ಅವ್ರ ಶಕ್ತಿ ತಗೋತಾರೆ ಅಂದ್ರೆ ಅವ್ರು ಯಾಕೆ ದೇವ್ರು? ಮತ್ತೆ ಅವ್ರು ಗಿರ್ಗಿಟ್ಲೆ ಹಾಗಾದ್ರೆ ದೇವರಲ್ಲ. ದೇವ್ರು ಸರ್ವಶಕ್ತ, ನಿಯಾಮಕ, ನಿಯಂತ್ರಕ, ನಿರ್ದೇಶಕ. ಅವ್ರನ್ನ ಬಂಧಿಸಿ ಇವನ್ ಶಕ್ತಿ ತಗೋತಾನ? ಇಲ್ಲಿ ಗಮನಿಸಿ, ಖಂಡಿತ ಮನುಕುಲ ಏನು ಕಡಿಮೆ ಅಲ್ಲ. ಅವ್ರ ಸಂತಾನ ಅಂದಮೇಲೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ ಆ ಶಕ್ತಿ ಇರುತ್ತೆ. ಆದರೆ ಯಾವ ಕಾರ್ಯಕ್ಕೆ, ಒಂದು ಸಕಾರಾತ್ಮಕ ಕಾರ್ಯಕ್ಕೆ ಭಗವಂತ ಪ್ರೀತಿಯಿಂದ ಕೊಡ್ತಕ್ಕಂಥದ್ದು ಶಕ್ತಿನ ಇವ್ರು ಕಿತ್ಕೋತೀನಿ ಅಂತಂದ್ರೆ ಏನರ್ಥ? ಭಗವಂತನನ್ನೇ ಕಟ್ಟಾಕಿ ಕಿತ್ಕೋತೀನಿ ಅಂತಂದ್ರೆ ಏನರ್ಥ? ಅದು ನಷ್ಟಕ್ಕೆ ದಾರಿ ಅಂತ ಅರ್ಥ. ಆ ರೀತಿ ಭಗವಂತನಿಂದ ಶಕ್ತಿ ಇದು ಮಾಡಿಕೊಂಡು ಅವ್ರನ್ನ ಬಂಧಿಸಿ ಮಾಡಿ ಅವ್ರ ಶಕ್ತಿನ ನಾನು ತಗೋತೀನಿ ಮಾಡ್ತೀನಿ ಆ ಥರದಲ್ಲೆಲ್ಲ ಆಗೋದಿಲ್ಲ. ಅವ್ರಿಗೇನು ಅಣಿಮ ಲಗಿಮ ಮಹಿಮ ಗರಿಮ ಯಶಿತ್ವ ವಶಿತ್ವ ಎಲ್ಲ ಸಿದ್ಧಿಗಳು ಗೊತ್ತಿರುತ್ತೆ. ಇವ್ರ ಕಣ್ಣಿಗೆ ಕಾಣಿಸ್ಕೊ ಸಣ್ಣ ಒಂದು ಕಣದಿಂದ ಆ ಕಣದಂತೆ ಆಗ್ಬಿಟ್ರೆ ಇವ್ರು ಏನು ಕಂಡುಹಿಡಿಯೋಕ್ಕಾಗತ್ತೆ? ಒಂದು ಚಿಕ್ಕ ಚುಕ್ಕಿ ಅಂತ ಆಗ್ಬಿಟ್ರೆ ಅವರು ಇವ್ರು ಏನು ಕಂಡುಹಿಡ್ತಾರೆ? ಯಾವ ಶಕ್ತಿ ತಗೋತಾರೆ? ಯಾವ ಎಲ್ಲಿ ಬಂದ್ಸಕ್ಕಾಗತ್ತೆ? ಆಗೋದಿಲ್ಲ ಅದು. ಈ ಥರ ಎಲ್ಲ ದೈವಿಕ ಶಕ್ತಿಯನ್ನು ಪಡಿಲಿಕ್ಕೆ ಆಗೋದಿಲ್ಲ. ಇವ್ರು ಮನುಷ್ಯ ಶಕ್ತಿಗಳು ಯಾವ್ದಿರುತ್ತೆ ಆ ಮನುಷ್ಯ ಶಕ್ತಿಯನ್ನು ಪಡಿತಕ್ಕಂಥದ್ದಾಗುತ್ತೆ.